ಹಿಂದೆ ನಾವು ಮಾಡಿದ್ದೇವೆ. ಅಂಥ ವಿದ್ಯಾರ್ಥಿಗಳಿಗೆ ಒಂದೊಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಕೊಟ್ಟು ಅವರಿಗೆ ರಥದಲ್ಲಿ ಕೂಡಿಸಿ ಮೆರವಣಿಗೆ ಮಾಡಿ ನಾವು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆ, ಅವರಿಗೆ ಚೆಕ್ ಕೊಡೋದ್ರ ಮುಖಾಂತರ ಒಂದು ಅತ್ಯಂತ ದೊಡ್ಡ ಸಂಭ್ರಮಾಚರಣೆಯನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಂಥ ಶ್ರೀಕಾಂತ್ ಬೆಳ್ಳೆ ಮತ್ತು ಪಿ ಯು ಸಿಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಂಥ ವಿಜ್ಞಾನದಲ್ಲಿ ಲಕ್ಷ್ಮೀ ಗುರಾಗೋಳ್ ಅಂತಕ್ಕಂಥ ವಿದ್ಯಾರ್ಥಿನಿ, ಅವಳಿಗೂ ಕೂಡ ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟು ಸನ್ಮಾನ ಮಾಡಿ ರಥದಲ್ಲಿ ಕೂಡಿಸಿ ಮೆರವಣಿಗೆಯನ್ನು ಮಾಡಿದ್ದೇವೆ. ಇಂಥ ಒಂದು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮೀಸಲಾಗಿಟ್ಟಂಥ ಶಿಕ್ಷಣ ಸಂಸ್ಥೆ ನಮ್ಮ ಶಿಕ್ಷಣ ಸಂಸ್ಥೆಯ ಭದ್ರ ಬುನಾದಿ, ಕೇಂದ್ರ ಬಿಂದು ಅಂತಂದರೆ ನಾವು ಯಾರೋ ಮ್ಯಾನೇಜ್ಮೆಂಟ್ನವರಲ್ಲ. ಇದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ವಾರಸುದಾರರು ಯಾರಾದರೂ ಇದ್ದರೆ ಮಕ್ಕಳು ಅಂತಕ್ಕಂಥ ಮಾತನ್ನು ಇಪ್ಪತ್ತೈದು ವರ್ಷದಿಂದ ನಾವು ಹೇಳ್ತಾ ಬಂದಿದ್ದೇವೆ, ಹಾಗೆ ನಡೆದುಕೊಂಡು ಬಂದಿದ್ದೇವೆ ಅನ್ನತಕ್ಕಂಥ ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹ್ಮ್. ಇವತ್ತು ನಮ್ಮ ವಿದ್ಯಾರ್ಥಿಗಳು, ನಮ್ಮಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು ಜೆ ಡಬಲ್ ಇಯಲ್ಲಿ ಸಹಿತ ಒಬ್ಬ ಅನಿಲ್ ರಾಠೋಡ್ ಚವ್ಹಾಣ್, ಸಾರಿ, ಅನೂಪ್ ಚವ್ಹಾಣ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ, ಅತ್ಯಂತ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಒಬ್ಬ ವಿದ್ಯಾರ್ಥಿ, ಅವನು ರಾಷ್ಟ್ರ ಮಟ್ಟದಲ್ಲಿ ನೂರ ನಲವತ್ತೊಂಬತ್ತನೇ ರ್ಯಾಂಕನ್ನು ಪಡೆದ ಜೆ ಡಬಲ್ ಇಯಲ್ಲಿ. ಅದು ಕೂಡ ಒಂದು ದಾಖಲೆ ಮಿಲೇನಿಯಂ ಶಾಲೆ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆ ಮಾಡಿದೆ ಅನ್ನತಕ್ಕಂಥದ್ದು. ನಮ್ಮ ವಿದ್ಯಾರ್ಥಿಗಳು ಕೇವಲ ನಮ್ಮ ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, ಹಲವಾರು ಜನ ವಿದ್ವಾಂಸರಾಗಿ, ವಿಜ್ಞಾನಿಗಳಾಗಿ ದೇಶ ವಿದೇಶಗಳಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾರೆ. ಇವತ್ತು ಇಲ್ಲಿವರೆಗೆ ರಿಜಿಸ್ಟ್ರೇಷನ್ ಆಗಿದ್ರ ಪೈಕಿ ಸುಮಾರು ಎಂಟುನೂರು, ನಿನ್ನೆಯವರೆಗೆ ಎಂಟುನೂರು ಜನ ನಮ್ಮ ಹಳೆಯ ವಿದ್ಯಾರ್ಥಿಗಳು ಇವತ್ತು ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ಭಾಗವಹಿಸ್ತಾ ಇದ್ದಾರೆ. ಅವ್ರು ಬಂದು ಬೇರೆ ದೇಶದಿಂದಲೂ ಕೂಡ ಬರ್ತಾ ಇದ್ದಾರೆ. ಅದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾರೆ. ಅವರೆಲ್ಲ ಬಡ ವಿದ್ಯಾರ್ಥಿಗಳು ಅನ್ನತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳು, ಮಧ್ಯಮ ವರ್ಗದಿಂದ ಬಂದಂಥ ವಿದ್ಯಾರ್ಥಿಗಳು ಇವತ್ತು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಅಭಿಮಾನ ಬರ್ತದೆ. ಆ ದೃಷ್ಟಿಯಿಂದ ಇವೆಲ್ಲವೂ ಕೂಡ ತಮ್ಮ ಮುಖಾಂತರ ದಾಖಲಿಸಬೇಕು. ಶಿಕ್ಷಣ ಸಂಸ್ಥೆಯ ಒಂದು ಮಾಡೆಲ್ ಆದಂಥ ಶಿಕ್ಷಣ ಸಂಸ್ಥೆಯನ್ನು ಈ ಭಾಗದಲ್ಲಿ ಬೆಳೆಸಬೇಕು ಅಂತಕ್ಕಂಥ ನಮ್ಮೆಲ್ಲ ಸ್ನೇಹಿತರ ಆಶಯದ ಮೇರೆಗೆ ಇವತ್ತು ಅದೇ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಇವತ್ತು ಇಪ್ಪತ್ತೇಳು ಮತ್ತು ಇಪ್ಪತ್ತ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕಿನ ದಿನ ನಾವು ಬಹಳ ವಿಜೃಂಭಣೆಯಿಂದ ತಾವು ನಾವು ನಮ್ಮ ಶಾಲೆಯಲ್ಲಿನೇ ಈ ಪತ್ರಿಕಾಗೋಷ್ಠಿ ಮಾಡಬೇಕಾಗಿ ತಾವು ಕೂಡ ಬಿಲ್ಡಿಂಗನ್ನು ನೋಡಿ, ನಾವು ಯುನಿಸೆಫ್ ಸ್ಟ್ಯಾಂಡರ್ಡ್, ಯುನೈಟೆಡ್ ನೇಷನ್ಸ್ ಏನು ಇಂಟರ್ನ್ಯಾಷನಲ್ ಚಿಲ್ಡ್ರನ್ಸ್ ಎಮರ್ಜೆನ್ಸಿ ಫಂಡ್ ಇದು ಇದೆ, ಡೈರೆಕ್ಷನ್ ಇದೆ. ಆದ್ರ ಮ ಆ ಆ ನಿರ್ದೇಶನದ ಅನುಗುಣವಾಗಿ ಎಷ್ಟು ಸ್ಪೇಸ್ ಇರಬೇಕು, ಒಬ್ಬ ಮಗುವಿಗೆ ಎಷ್ಟು ಟೀಚರ್ಸ್ ಇರಬೇಕು ಅಂತಕ್ಕಂಥ ಒಂದು ಅನುಪಾತವನ್ನು ಇಲ್ಲಿವರೆಗೆ ನಾವು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಈ ವರ್ಷ ಎರಡು ಸಾವಿರದ ಒಂಬತ್ನೂರ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ನಮ್ಮಲ್ಲಿ ಎರಡು ನೂರಕ್ಕೂ ಅಧಿಕ ಶಿಕ್ಷಕರು ಮತ್ತು ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಫಾರ್ your information, With pride I will say, ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಇವತ್ತು ನಮ್ಮ ಸಂಸ್ಥೆ ಮಾತ್ರ ಮೆರಿಟನ್ನು ರೆಕಗ್ನೈಸ್ ಮಾಡುತ್ತೆ ಅಂತಕ್ಕಂಥದ್ದು in the appointment of teachers. ನಾವ್ಯಾರೂ ಕೂಡ ನಮ್ಮ ಮಕ್ಕಳಿಗೆ ನೌಕರಿ ಕೊಡೋದಿಲ್ಲ, ನಮ್ಮ ಸಂಬಂಧಿಕರಿಗೆ ನೌಕರಿ ಕೊಡೋದಿಲ್ಲ. We will consider only the merit for the appointment of teachers. ಆ ನಿಟ್ಟಿನಲ್ಲಿ ಇವತ್ತು ನಮ್ಮಲ್ಲಿ ಬಂದಂಥ ಟೀಚರ್ಸು ಕೂಡ ಮೆರಿಟೋರಿಯಸ್ ಟೀಚರ್ಸ್ ಇದ್ದಾರೆ, ಯಾರೋ ಒಬ್ಬರ ಶಿಫಾರಸಿನ ಮೇಲೆ ಬಂದಂಥವ್ರು ಅಲ್ಲ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರ್ತೇನೆ. ಅಂಥ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇದೆ. ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇಪ್ಪತ್ತಾರನೇ ತಾರೀಕು ಮತ್ತು ಇಪ್ಪತ್ತೇಳನೇ ತಾರೀಕು ಇವತ್ತು ತಮ್ಮ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೇವೆ. ಆ ಇಪ್ಪತ್ತಾರನೇ ತಾರೀಕಿನ ದಿವಸ ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ ಮತ್ತು ಗೌರವ ಉಪಸ್ಥಿತಿ ನಮ್ಮ ಶರಣಬಸವೇಶ್ವರ ಸಂಸ್ಥಾನದ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ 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 ಅವರು ವಹಿಸ್ತಾ ಇದ್ದಾರೆ. ಇದರ ಉದ್ಘಾಟನೆಗೆ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಬರ್ತಾ ಇದ್ದಾರೆ. ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ ಇದೆ. ಆ ಸ್ಮರಣ ಸಂಚಿಕೆಯನ್ನು ಕೂಡ ತಮಗೆಲ್ಲರಿಗೂ ಒಂದೊಂದು ಕಾಪಿಯನ್ನು ದಾಖಲೆಗಾಗಿ ಕೊಡ್ತಾ ಇದ್ದೇವೆ. ಶರಣಬಸಪ್ಪ ದರ್ಶನಾಪುರ್ ಸರ್ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ B R Patil, M Y Patil sir, Ajay Singh ಅವರು, ಅಲ್ಲಂ ಪ್ರಭು ಪಾಟೀಲ್ರು, ಕನಿಜಾ ಫಾತಿಮಾ, ತಿಪ್ಪಣ್ಣಪ್ಪ ಕಮಕನೂರ್ ಎಂ ಎಲ್ ಸಿ ಅವರು, ಜಗದೇವ್ ಗುತ್ತೇದಾರ್ ಇವರೆಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿ ಇಪ್ಪತ್ತೇಳನೇ ತಾರೀಕಿನ ದಿವಸ ಸಾನ್ನಿಧ್ಯವನ್ನು, ದಿವ್ಯ ಸಾನ್ನಿಧ್ಯವನ್ನು ಗುರುಪಾದಲಿಂಗ ಮಹಾಸ್ವಾಮಿಗಳು ಬಬಲಾದಿ ಮಠ ಮತ್ತು ರಾಜಶೇಖರ್ ಶಿವಾಚಾರ್ಯ ಅವರು ವಹಿಸ್ತಾ ಇದ್ದಾರೆ. ಉದ್ಘಾಟನೆಗಾಗಿ ಹಳೆಯ ವಿದ್ಯಾರ್ಥಿಗಳ, ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಇದೆ. ಸುಮಾರು ಎಂಟುನೂರು ಜನ ನಿನ್ನೆವರೆಗೆ ರಿಜಿಸ್ಟ್ರೇಷನ್ ಆಗಿದೆ. ಅದರ ಉದ್ಘಾಟನೆಯನ್ನು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸದರಾದಂಥ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸರ್ ಬರ್ತಾ ಇದ್ದಾರೆ. ಬಸವರಾಜ್ ಪಾಟೀಲ್ ಸೇಡಂ ಅವರು, ಎಸ್ ಕೆ ಕಾಂತಾ ಸಾಹೇಬರು, ಶಶೀಲ್ ನಮೋಶಿ ಸರ್ ಮತ್ತು ಹಿಂದಿನ ಶಾಸಕರಾದಂಥ ದತ್ತಾತ್ರೇಯ ಪಾಟೀಲ್, ಬಸವರಾಜ್ ಮತ್ತಿಮೂಡ್ ಅವರು, ಅವಿನಾಶ್ ಯಾದವ್, ದೊಡ್ಡಗೌಡ ಪಾಟೀಲ್, ಈ ರೀತಿಯಾಗಿ ಎಲ್ಲ ಮಹನೀಯರು ಬಂದು ಈ ಒಂದು ಅಭೂತಪೂರ್ವವಾದಂಥ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಮತ್ತೆ ಅದರ ಮುಂದಿನ ಮೈಲಿಗಲ್ಲನ್ನು ನಿಮ್ಮೆಲ್ಲರ ಸಹಕಾರ ಇಲ್ಲಿವರೆಗೆ ಸಿಕ್ಕಿದೆ ನಮಗೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಸಂಸ್ಥೆಗೆ ಬಹಳಷ್ಟು ಜನ ಶ್ರಮಿಸಿದ್ದಾರೆ. ಟೀಚರ್ಸ್ಗಳು ಬಹಳಷ್ಟು ಕಾಂಟ್ರಿಬ್ಯೂಷನ್ಗೆ ನಾವು ಮ್ಯಾನೇಜ್ಮೆಂಟ್ನಲ್ಲಿ ನಿರ್ಣಯ ತೆಗೆದುಕೊಂಡು ಉಚಿತವಾಗಿ ಅವರನ್ನು ದತ್ತು ದತ್ತು ತೆಗೆದುಕೊಂಡು ಅಥವಾ ಉಚಿತವಾಗಿ ಅಂಥ ಪ್ರವೇಶವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಕಳೆದ ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ನಾವು ಸಿಂಹಾವಲೋಕನ ಮಾಡಿದರೆ ಹದಿನಾಲ್ಕು ವರ್ಷದ ಎಸ್ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ಇಲ್ಲಿವರೆಗೆ ನಮ್ಮ ಸಂಸ್ಥೆಯಿಂದ ಹದಿನಾಲ್ಕು ಬ್ಯಾಚ್ಗಳು ಬಂದಿವೆ. S S L C batch ಹದಿನಾಲ್ಕು ಬ್ಯಾಚ್ನಲ್ಲಿ ಒಂಬತ್ತು ಸಲ ನಾವು ನೂರು ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೇವೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಂಥ ಬಹುಶಃ ಏಕೈಕ ಶಾಲೆ ಮಿಲೇನಿಯಂ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕೇವಲ ಒಂಬತ್ತು ಸಲ ನೂರಕ್ಕೆ ನೂರು ರಿಸಲ್ಟ್ ಕೊಟ್ಟಿಲ್ಲ. ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟರಿಂದ ಇತ್ತೀಚೆಗೆ ಬಂದಂಥ ರಿಸಲ್ಟ್ನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಮೊದಲನೇ ರ್ಯಾಂಕನ್ನು ಬಹುಶಃ ಈ ಭಾಗದಲ್ಲಿ ಫಸ್ಟ್ ಸಲ ಅಂತ ಅನಿಸ್ತದೆ ಅದು ರ್ಯಾಂಕ್ ಬಂದಿದ್ದು. ಮೊದಲನೇ ಸಲ ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್ ಮತ್ತು ಫೋರ್ತ್ ರ್ಯಾಂಕ್ ಕೊಟ್ಟಂಥ ಯಾವುದಾದ್ರೂ ಶಾಲೆ ಇದ್ರೆ ಅದು ಕೇವಲ ಮಿಲೇನಿಯಂ ಶಾಲೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟ. ಇಲ್ಲಿ ಎಂಥ ಮಕ್ಕಳು ಬರ್ತಾರೆ ನಮ್ಮ ಶಾಲೆಯಲ್ಲಿ ಅಂದರೆ ಬಡ ಮಕ್ಕಳು, ಅತ್ಯಂತ ಸಬ್ ಅರ್ಬನ್ ಏರಿಯಾದಿಂದ ಮತ್ತು ಹಳ್ಳಿಯಿಂದ ವ್ಯಾನ್ನಲ್ಲಿ ಬರ್ತಾರೆ, ಸಿಟಿ ಬಸ್ನಲ್ಲಿ ಬಂದು ಅಟೆಂಡ್ ಆಗಿ ಹೋಗ್ತಕ್ಕಂಥ ಮಕ್ಕಳು. ಅಂದರೆ ಗ್ರಾಮೀಣ ಪ್ರದೇಶದಿಂದ ಕನ್ನಡ ಮಾಧ್ಯಮದಿಂದ ಬಂದಂಥ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥದ್ದು ಅದು ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಕಿರೀಟದಲ್ಲಿ ಒಂದು ಗರಿಮೆಯನ್ನು ಆ ವಿದ್ಯಾರ್ಥಿಗಳು ಮೂಡಿಸಿದ್ದಾರೆ ಅಂತಕ್ಕಂಥದ್ದು. ಪತ್ರಿಕಾಗೋಷ್ಠಿ ಕರೆದ ಮೂಲ ಉದ್ದೇಶ ಅಂತಂದರೆ, ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಈ ಭಾಗದ ಬಡ ಮತ್ತು ರೈತಾಪಿ ವರ್ಗದ ಮಕ್ಕಳಿಗೆ ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟವಾದಂಥ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಎರಡು ಸಾವಿರ ಇಸ್ವಿಯಲ್ಲಿ ಸಮಾನ ಮನಸ್ಸಿನ ಗೆಳೆಯರ ಬಳಗ ನಾವೆಲ್ಲರೂ ಸ್ನೇಹಿತರು ಸೇರಿ ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಆ ಸಂದರ್ಭದಲ್ಲಿ ಅಂದಿನ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಧರಮ್ ಸಿಂಗ್ ಜಿಯವರು ಮತ್ತು ಡಾಕ್ಟರ್ ಬಿ ಜಿ ಜವಳಿಯವರ ಒಂದು ನೇತೃತ್ವದಲ್ಲಿ ನಮ್ಮ ಸಂಸ್ಥೆ ಉದ್ಘಾಟನೆಗೊಂಡಿತ್ತು. ಕೇವಲ ಮೂವತ್ತೇಳು ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡಂಥ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆ, ಅದರ ಅಡಿಯಲ್ಲಿ ಮಿಲೇನಿಯಂ ಕನ್ನಡ ಮಾಧ್ಯಮ ಶಾಲೆ, ಮಿಲೇನಿಯಂ ಆಂಗ್ಲ ಮಾಧ್ಯಮ ಶಾಲೆ, ಮಿಲೇನಿಯಂ ಪಿ ಯು ವಿಜ್ಞಾನ ಕಾಲೇಜು ಮತ್ತು ಮಿಲೇನಿಯಂ ಪಿ ಯು ವಾಣಿಜ್ಯ ಕಾಲೇಜನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇಪ್ಪತ್ತೈದು ವರ್ಷದ ಅವಧಿಯಲ್ಲಿ ನಮ್ಮ ಸಂಸ್ಥೆ ನಡೆದು ಬಂದಂಥ ದಾರಿಯನ್ನು ನಾವು ಇವತ್ತು ಇತಿಹಾಸದಲ್ಲಿ ದಾಖಲಿಸಬೇಕಾಗಿದೆ. ಯಾವ ಹೆಜ್ಜೆ ಗುರುತುಗಳನ್ನು ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಈ ಭಾಗದಲ್ಲಿ ಬಿಟ್ಟು ಹೋಗ್ತಾ ಇದೆ ಅನ್ನತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ಮತ್ತು ಸಮಾಜದ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗೇನು ಮಾಡ್ಯಾರ?
ಆತ್ಮೀಯರೇ, ನಮ್ಮ ಸಂಸ್ಥೆಯ ಅಡಿಯಲ್ಲಿ ಪ್ರಾರಂಭಗೊಂಡಂಥ ಮಿಲೇನಿಯಂ ಆಂಗ್ಲ ಮಾಧ್ಯಮ ಶಾಲೆ ಮೊದಲನೇದಾಗಿ ನಾವು ಪ್ರಾರಂಭ ಮಾಡಿದೆವು ಎರಡು ಸಾವಿರದಲ್ಲಿ. ಅದಕ್ಕಾಗಿಯೇ ಮಿಲೇನಿಯಂ ಅಂತಕ್ಕಂಥ ಒಂದು ನಾಮಕರಣವನ್ನು ನಾವು ಮಾಡಿದ್ದೇವೆ.
ಇವರು ಒಂದು ಸ್ಕೂಲ್.
ನಂತರ ಕನ್ನಡ ಮಾಧ್ಯಮ ಶಾಲೆ, ಮಿಲೇನಿಯಂ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರಾರಂಭ ಮಾಡಿ ಎರಡು ಸಿ ಎ ಸೈಟ್ಗಳನ್ನು ನಾವು ಖರೀದಿ ಮಾಡಿ ಜಿ ಡಿ ಎನಿಂದ ಎರಡು ಬೃಹತ್ ಬಂಗ್ಲೆಗಳನ್ನು, ಬಿಲ್ಡಿಂಗ್ಗಳನ್ನು, ಅತ್ಯಾಧುನಿಕ ಇನ್ಫ್ರಾಸ್ಟ್ರಕ್ಚರನ್ನು ಆ, ಹೊಂದಿದಂಥ ಒಂದು ಬಿಲ್ಡಿಂಗ್ಗಳನ್ನು ನಾವು ಮಾಡಿದ್ದೇವೆ. ಇವತ್ತ ದೊಡ್ಡ ದೊಡ್ಡ ಶಿಕ್ಷಣಗಳು, ಇವತ್ತಿನ ಸನ್ನಿವೇಶ ಹೇಗಿದೆ ಅಂದರೆ, ಶಿಕ್ಷಣ ಅನ್ನತಕ್ಕಂಥದ್ದು ವ್ಯಾಪಾರೀಕರಣಗೊಂಡಂಥ ಹಿನ್ನೆಲೆ ಅದು ಒಂಥರ ಬಿಸ್ನೆಸ್, ದೊಡ್ಡ ಬಿಸ್ನೆಸ್ ಅಂತ ಹೇಳಿ ತಿಳ್ಕೊಂಡಂಥ ಸನ್ನಿವೇಶದಲ್ಲಿ ನಾವು ಮಕ್ಕಳಿಂದ ಪಡೆದಂಥ ಶುಲ್ಕವನ್ನು ಮಕ್ಕಳ ಏಳಿಗೆಗಾಗಿ ಮತ್ತು ಶಿಕ್ಷಕರ ಏಳಿಗೆಗಾಗಿ ಮಾತ್ರ ವಿನಿಯೋಗ ಮಾಡಬೇಕು. ಇದು ಲಾಭರಹಿತವಾದಂಥ ಶಿಕ್ಷಣ ಸಂಸ್ಥೆಯನ್ನು ಘೋಷಣೆ ಮಾಡಿಕೊಂಡೇ ಇದಕ್ಕೆ ನಾವು ಕಲ್ಯಾಣ ಕರ್ನಾಟಕ ಅಂತಕ್ಕಂಥ ಒಂದು ನಾಮಕರಣವನ್ನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇಪ್ಪತ್ತೈದು ವರ್ಷಗಳ ಕಾಲ ದಾಖಲೆಯನ್ನ ಮಾಡಿದಂಥ ನಮ್ಮ ಶಿಕ್ಷಣ ಸಂಸ್ಥೆ ಇವತ್ತು ರೈಟ್ ಟು ಎಜುಕೇಷನ್ ಆ್ಯಕ್ಟ್ನಲ್ಲಿ ನಮ್ಮ ಸರ್ಕಾರ ನಿಗದಿಪಡಿಸಿದ ಶುಲ್ಕಕ್ಕಿಂತ ಕಡಿಮೆ ಶುಲ್ಕದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಆ, ವಿದ್ಯಾರ್ಜನೆಯನ್ನ, ಅವರಿಗೆ ಫ್ರೀ ಅಂತಕ್ಕಂಥ ಶಿಕ್ಷಣವನ್ನು ಪೂರೈಸ್ತಾ ಇದ್ದೇವೆ. ಯಾಕಂದ್ರೆ ಬಡ ಮಕ್ಕಳಿಗೆ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಲ್ಲಿ ಓದಲಿಕ್ಕೆ ಆಗೋದಿಲ್ಲ, ಮಕ್ಕಳಿಗೆ ಓದಲಿಕ್ಕೆ.